ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದರೆ, ನಾವು ಇದೇ ತಿಂಗಳು 25ನೇ ತಾರೀಕಿನಲ್ಲಿ ದೇವನಹಳ್ಳಿ ಚಲೋ ಕಾರ್ಯಕ್ರಮ ನಂತರ ನಾವು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಕಳೆದ ಶುಕ್ರವಾರದಿಂದ ಇವತ್ತಿಗೆ 5 ದಿವಸಗಳ ಕಾಲ ಚನ್ನರಾಯಪಟ್ಟಣದ ಹೋರಾಟ ಸಮಿತಿ ಮತ್ತು ಸಂಯುಕ್ತ ಕರ್ನಾಟಕ ಸಂಘಟನೆ ಎಲ್ಲ ಸಂಘಟನೆಗಳು ಸೇರಿ ಅಲ್ಲಿ ಒಂದು ಬೃಹತ್ ಮಟ್ಟದಲ್ಲಿ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನು ಮುಂದುವರಿಸ್ತಾ ಇದ್ವಿ. ಇವತ್ತು ಏನು ಈ ಭಾಗದಲ್ಲಿ ನಂದಿಬೆಟ್ಟದಲ್ಲಿ ಸರ್ಕಾರ ಒಂದು ಕ್ಯಾಬಿನೆಟ್ ಸಭೆಯನ್ನು ಕರೆದಿದ್ದಾರೆ. ಈ ಭಾಗದಲ್ಲಿ ಅವರು ಈ ಸರ್ಕಾರದ ಸಮಸ್ಯೆಗಳನ್ನ 2-3 ಜಿಲ್ಲೆಗಳನ್ನು ಒಳಗೊಂಡಂತೆ ಇಲ್ಲಿ ಸುದೀರ್ಘ ಚರ್ಚೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ದೇವನಹಳ್ಳಿ ತಾಲೂಕಲ್ಲಿ ಭೂಸ್ವಾಧೀನದ ಚನ್ನರಾಯಪಟ್ಟಣ ಭಾಗದ ಒಂದು ಚರ್ಚೆಯನ್ನು ವಿಶೇಷವಾಗಿ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಪರಿಗಣಿಸಿ ಇದನ್ನು ಏನು ಈ ಸುದೀರ್ಘ ಹೋರಾಟವನ್ನು ಮತ್ತು ಈ ರೈತರನ್ನು ನಿಜವಾಗ್ಲೂ ರೈತರ ಪರವಾಗಿ ಏನಾದರೂ ಸರ್ಕಾರ ಮೊನ್ನೆ ಸಿದ್ದರಾಮಯ್ಯನವರು ಇದ್ದರೆ ಈ ಒಂದು ಕ್ಯಾಬಿನೆಟಲ್ಲಿ ಇದನ್ನು ಚರ್ಚಿಸಿ ಈ ಕೂಡಲೇ ಇದನ್ನು ಕೈ ಬಿಡಬೇಕು. ಇಲ್ಲಾಂದರೆ ನಾವು ಏನು 4ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಜನಪರ ಸಂಘಟನೆಗಳಿರ್ಬೋದು, ಎಲ್ಲ ಸಂಯುಕ್ತ ಕರ್ನಾಟಕ ಸಂಘಟನೆಗಳು, ಅನೇಕ ಎಲ್ಲ ಸಾಮಾಜಿಕ ಎಲ್ಲ ಜಾಲತಾಣಗಳು ಸಹ ಈಗಾಗಲೇ ಎಲ್ಲ ಪ್ರಚಾರ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ನಾಡಿನ ಎಲ್ಲ ಜನರು ಆ ಒಂದು ಹೋರಾಟದಲ್ಲಿ ಭಾಗವಹಿಸಿ ಜನರ ತೀರ್ಪು ಏನು ಇದೆ ಅದು ಸರ್ಕಾರ ಪರಿಗಣಿಸಬೇಕಾಗ್ತದೆ. ಈ ಹೋರಾಟವನ್ನು ಪರಿಗಣಿಸಿ 4ನೇ ತಾರೀಕು ರೈತರ ಪರವಾಗಿ ಏನು ಚನ್ನರಾಯಪಟ್ಟಣ ಭೂಸ್ವಾಧೀನವನ್ನು ಸಂಪೂರ್ಣವಾಗಿ ಕೈ ಬಿಡಬೇಕಂತೇಳಿ ಒತ್ತಾಯ ನಡೀತಾ ಇದೆ. ಅವತ್ತೇನಾದರೂ ಕೈ ಬಿಡದೆ ಹೋದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ಅದರ ಪರಿಣಾಮ ಬೇರೆ ರೀತಿ ತೀರ್ಮಾನ ಆಗುತ್ತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ.
25ನೇ ತಾರೀಕು ನಡೆದಂಥ ದೇವನಹಳ್ಳಿ ಚಲೋ ಅತ್ಯಂತ ಯಶಸ್ವಿಯಾಗಿ ಈ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಈ ನಾಡಿನ ಎಲ್ಲ ರೈತಾಪಿ ವರ್ಗಗಳು, ಜನಪರ ಸಂಘಟನೆಗಳು ಬೆಂಬಲವನ್ನು ವ್ಯಕ್ತಪಡಿಸಿ ರೈತರಿಗೆ ಚೈತನ್ಯವನ್ನು ತುಂಬಿದ್ದಾವೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು 4ನೇ ತಾರೀಕು ರೈತರ ಸಭೆಯನ್ನು ಕರೆದಿದ್ದಾರೆ. ಆದರೆ ವಿಶೇಷವಾಗಿ ಈ ಭಾಗದಲ್ಲಿ, ಈ ನೆಲದಲ್ಲಿ ನಾಳೆ ಸಚಿವ ಸಂಪುಟದ ಸಭೆ ಕರೆದಿದ್ದಾರೆ. ಆ ಸಚಿವ ಸಂಪುಟದ ಸಭೆಯಲ್ಲಿ ಈ ಭಾಗದ ಬಹುವರ್ಷಗಳ ಬೇಡಿಕೆಯಾದ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೂಡಲೇ ಕೈ ಬಿಡುವಂಥ ನಿರ್ಣಯವನ್ನು ನಾಳಿನ ಸಚಿವ ಸಂಪುಟದಲ್ಲಿ ತಗೊಂಡು ಈ ಭಾಗದ ರೈತರನ್ನು, ರೈತರು ನಂಬಿರುವ ಕೃಷಿಯನ್ನು ಉಳಿಸುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡ್ತಾರೋ ಅನ್ನೋ ಭರವಸೆ ಇದೆ. ಅವರಿಗೆ ಒತ್ತಾಸೆಯಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ KH ಮುನಿಯಪ್ಪನವರು ನಿಲ್ಲಬೇಕು. ಅದೇ ರೀತಿ MB Patil ಅವರು ಸಹ ಕೈಗಾರಿಕೆಗಳಂದರೆ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡು ಕೈಗಾರಿಕೆಗಳು ಸ್ಥಾಪಿಸೋದಲ್ಲ, ಅದಕ್ಕೆ ಬೇಕಾದಂಥ ಬಂಜರು ಭೂಮಿ, ಬರಡು ಭೂಮಿ, ಬೀಳಿರುವಂಥ ಭೂಮಿಗಳು ಬೇರೆ ಬೇರೆ ಕಡೆ ಇದ್ದಾವೆ. ಅಲ್ಲಿ ಅವರು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿ. ಇಲ್ಲಿ ಕೃಷಿಗೆ ಯೋಗ್ಯವಾಗಿರೋ ಕಾರಣಕ್ಕಾಗಿ ಈ ಭೂಮಿ ಇಲ್ಲಿನ ರೈತರಿಗೆ ಉಳಿಬೇಕು ಅನ್ನೋದು ನಮ್ಮ ಒತ್ತಾಯ. ಅದು ಸರ್ಕಾರ ಮಾಡ್ತದೆ ಅನ್ನೋ ಭರವಸೆಯಿಂದ ನಾವು ನಾಳೆ ಶಾಂತಿಯುತವಾಗಿ ನಮ್ಮ 13 ಹಳ್ಳಿಗಳ ಮತ್ತು ನಮ್ಮ ಈ ಹೋರಾಟವನ್ನು ಬೆಂಬಲಿಸುವರೆಲ್ಲ ಉಪವಾಸ ಕೂತ್ಕೊಳ್ಳೋ ಮುಖಾಂತರ ನಮ್ಮ ಹೊಟ್ಟೆಯ ಮೇಲೆ ನೀವು ತಣ್ಣೀರು ಬಟ್ಟೆ ಹಾಕಬೇಡಿ. ನಾವು ಹತ್ತಾರು ಜನರಿಗೆ ಅನ್ನ ಕೊಟ್ಟಂಥ ಕುಟುಂಬಗಳು ನಾವು ಇವತ್ತು ಬೀದಿಯಲ್ಲಿ ಕುಳ್ಸಿದ್ದೀರಿ. ನಾವು ಅನ್ನ ಹಾಕ್ತಿದ್ದಂಥವ್ರು ಇವತ್ತು ಅನ್ನ ಇಲ್ಲದೆ ಕೂತ್ಕೊಳ್ಳೋದಿದೆಯಲ್ಲ, ಇದು ಸಿದ್ದರಾಮಯ್ಯನವ್ರು ಅರ್ಥ ಮಾಡ್ಕೋಬೇಕು. ಬಹುಶಃ ಸಿದ್ದರಾಮಯ್ಯನವರು ಅಂಥವ್ರಿಗೆ ಅರ್ಥ ಆಗ್ತದೆ ಅಂತ ನಾವು ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ನಾಳೆ 8 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮಾಡೋಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ.